ಸ್ವಾಮಿ, ನೀವು? ನಾನೆಷ್ಟು ಭಯಪಟ್ಟಿದ್ದೆ ಗೊತ್ತಾ? ಎಲ್ಲಿ ಹೋಗಿದ್ರಿ? ಈ ಹುಡ್ಗ ಈ ಹುಡ್ಗ ನಮ್ಮವನಾ?
ಒಳಗೆ ಹೋಗು, ಎಲ್ಲ ಹೇಳುತ್ತೇನೆ.
ಯಶೋಧರ ಹಲವು ಪ್ರಶ್ನೆಗಳನ್ನ ಮುಂದಿಟ್ಟಳು. ಚಾಣಕ್ಯ ಎಲ್ಲ ಪ್ರಶ್ನೆಗಳಿಗೂ ಸೂಕ್ಷ್ಮ ಉತ್ತರ ನೀಡಿದ.
ಯಾವಾಗ ನಿನ್ನ ಹಾಗೂ ನಿನ್ನ ನಂದವಂಶವನ್ನ ಸರ್ವನಾಶ ಮಾಡುತ್ತೇನೋ, ಯಾವಾಗ ಈ ಸಿಂಹಾಸನದ ಮೇಲೆ ಒಳ್ಳೆ ರಾಜನನ್ನು ತಂದು ಕೂರಿಸುತ್ತೇನೋ, ಅಲ್ಲಿಯವರೆಗೂ ನಾನು ನನ್ನ ಮುಡಿಯನ್ನು ಕಟ್ಟುವುದಿಲ್ಲ.
ಧನಾನಂದನ ಸಭೆಯಲ್ಲಾದ ಅವಮಾನದಿಂದ ಹಿಡಿದು ಕಾಡಿನಲ್ಲಿ ಚಂದ್ರಗುಪ್ತ ಸಿಕ್ಕಿದ ಕಥೆಯನ್ನ ಚಾಣಕ್ಯ ಯಶೋಧರಾಗೆ ಸಂಪೂರ್ಣವಾಗಿ ಹೇಳಿದ.
ಯಶೋಧರ, ಜ್ಯೋತಿಷಿ ಮಾಧವಾಚಾರ್ಯರ ಭವಿಷ್ಯವಾಣಿ ನಿಜವಾಗಲಿದೆ. ಆದರೆ ನಾನು ಈ ಬಾಲಕನನ್ನು ರಾಜನನ್ನಾಗಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೇನೆ ಹಾಗೂ ನನ್ನ ಪ್ರತಿಜ್ಞೆಯನ್ನು ಖಂಡಿತವಾಗಿ ಪೂರ್ಣಗೊಳಿಸುತ್ತೇನೆ.
ಸ್ವಾಮಿ, ನೀವು ಬಿಚ್ಚಿರುವ ಜುಟ್ಟನ್ನ ಕಟ್ಟುವ ಸಮಯ ಅತಿ ಶೀಘ್ರ ಬಂದೇ ಬರುತ್ತದೆ. ನಂಗೆ ಸಂಪೂರ್ಣ ವಿಶ್ವಾಸವಿದೆ.
ತನ್ನ ಗಂಡನ ಬಗ್ಗೆ ಯಶೋಧರಾಗೆ ಸರಿಯಾಗಿ ತಿಳಿದಿತ್ತು. ಒಂದು ನಿರ್ಧಾರವನ್ನ ತೆಗೆದುಕೊಂಡರೆ ಅದು ಪೂರ್ಣವಾಗದೆ ಸುಮ್ಮನಿರಲ್ಲ ಎಂಬುದು ಗೊತ್ತಿತ್ತು. ರಾತ್ರಿ ಯಶೋಧರ ಊಟದ ತಯಾರಿ ಮಾಡುವ ವೇಳೆ ಚಾಣಕ್ಯ ಅಡುಗೆ ಕೋಣೆಗೆ ಬಂದು ಯಶೋಧರನ ಮುಂದೆ ಒಂದು ಸಣ್ಣ ಪಾತ್ರೆಯಲ್ಲಿ ಪದಾರ್ಥವೊಂದನ್ನು ಕೊಟ್ಟ. ಅದನ್ನು ನೋಡಿ ಯಶೋಧರ ಉತ್ಸುಕಳಾಗಿ,
ಸ್ವಾಮಿ, ಈ ಔಷಧಿ ನಿಮ್ಮ ಆರೋಗ್ಯ ಸರಿಯಿಲ್ಲವೇ?
ಇದು ಔಷಧಿಯಲ್ಲ, ಇದು ವಿಷ.
ವಿಷ? ವಿಷ ಆದರೆ ಈ ವಿಷ ಯಾರಿಗೆ?
ಚಂದ್ರಗುಪ್ತನಿಗೆ. ಅವನ ಭೋಜನದಲ್ಲಿ ಇದನ್ನು ಸೇರಿಸಿ ಅವನಿಗೆ ಕೊಡು.
ಇಲ್ಲ, ನಾನೀ ಕೆಲಸ ಮಾಡಲ್ಲ. ಸ್ವಾಮಿ, ನೀವು ಈ ಮಾತನ್ನ ಹೇಗೆ ಹೇಳಿದಿರಿ? ಇಷ್ಟು ಸಣ್ಣ ಬಾಲಕನ ಊಟಕ್ಕೆ ವಿಷ ಸೇರಿಸು ಅಂತ ನೀವು ಹೇಳುತ್ತಿದ್ದೀರಲ್ಲ. ಇಲ್ಲ
ನಾನು ಏನು ಹೇಳಿದ್ದೇನೋ ನೀನು ಅದನ್ನು ಮಾತ್ರ ಮಾಡು.
ಈ ವಿಷ ಚಂದ್ರಗುಪ್ತನನ್ನು ಮಗಧದ ರಾಜನನ್ನಾಗಿಸುತ್ತೆ.
ಆದರೆ ಸ್ವಾಮಿ,
ಕತೆಯಲ್ಲಿ ಮುಂದೇನಾಗುತ್ತದೆ? ಚಾಣಕ್ಯನ ಮನಸ್ಸಿನಲ್ಲಿ ಅದ್ಯಾವ ಯೋಜನೆ ಇದೆ? ಅವನೇ ಆರಿಸಿದ ಬಾಲಕನಿಗೆ ಅವನ್ಯಾಕೆ ವಿಷ ಕೊಡುತ್ತಿದ್ದಾನೆ? ಈ ವಿಷ ಚಂದ್ರಗುಪ್ತನನ್ನು ಹೇಗೆ ಮಗಧದ ರಾಜನನ್ನಾಗಿಸುತ್ತೆ? ಚಾಣಕ್ಯನ ಪತ್ನಿ ಯಶೋಧರ ಪುಟ್ಟ ಬಾಲಕನಾದ ಚಂದ್ರಗುಪ್ತನಿಗೆ ಚಾಣಕ್ಯ ಯಾಕೆ ವಿಷ ಕೊಡ್ತಿದ್ದಾರೆ ಅಂತ ಬೆಚ್ಚಿಬಿದ್ದಳು.
ಬಾಲಕನಿಗೆ ವಿಷ ಉಣಿಸುವುದು ಮಹಾಪಾಪ ಸ್ವಾಮಿ.
ವಿಷಕ್ಕೆ ವಿಷವೇ ಮದ್ದು ಅಂತ ನಿನಗೆ ತಿಳಿದಿಲ್ಲವೇ?
ನಾನು ಚಂದ್ರಗುಪ್ತನನ್ನು ಎಷ್ಟು ಶಕ್ತಿಶಾಲಿ ಮಾಡುತ್ತೀನಿ ಎಂದರೆ ಯಾವ ವಿಷವೂ ಅವನ ಮೇಲೆ ಪ್ರಭಾವ ಬೀರಬಾರದು. ಆದ್ದರಿಂದ ಇವತ್ತಿನಿಂದಲೇ ಅವನ ಭೋಜನದಲ್ಲಿ ಸಣ್ಣ ಪ್ರಮಾಣದಲ್ಲಿ ವಿಷವನ್ನು ಸೇರಿಸುತ್ತಾ ಬರುತ್ತೇನೆ.
ನಿಮ್ಮ ಮನಸ್ಸು ನಿಮಗೂ ನಿಮ್ಮ ಭಗವಂತನಿಗೂ ಗೊತ್ತು.
ಸ್ವಲ್ಪ ಹೊತ್ತಲ್ಲೇ ವಿಷ ಅವನ ತಲೆಗೇರಿತ್ತು. ಚಂದ್ರಗುಪ್ತನಿಗೆ ತಲೆ ಸುತ್ತಿ ಬಂದಂತಾಗಿ ನೋಡ್ತಿದ್ದಂಗೆ ಅವನು ಗಾಢ ನಿದ್ದೆಗೆ ಜಾರಿದ. ಚಂದ್ರಗುಪ್ತ ಈ ರೀತಿ ಮಲಗಿದ್ದನ್ನ ಕಂಡು ಯಶೋಧರ ಅವನನ್ನ ಪ್ರೀತಿ ತುಂಬಿದ ಕಣ್ಣುಗಳಿಂದ ನೋಡಿದ್ಲು.
ನಾನು ನಾಳೆ ಬೆಳಗಾಗುತ್ತಿದ್ದಂತೆ ತಕ್ಷಶಿಲೆಗೆ ಹೋಗುತ್ತೇನೆ. ಚಂದ್ರಗುಪ್ತ ರಾಜನಾಗೋ ಪ್ರಕ್ರಿಯೆ ಆದಷ್ಟು ಬೇಗ ಶುರುವಾಗಬೇಕು. ಆದರೆ ಅದಕ್ಕೂ ಮೊದಲು ಶಂಭುನಾಥನನ್ನು ಭೇಟಿಯಾಗುವುದು ಅವಶ್ಯಕವಿದೆ. ಧನಾನಂದನ ಸರ್ವನಾಶಕ್ಕೆ ಅವರ ಭೇಟಿ ನನಗೆ ತುಂಬಾ ಮುಖ್ಯವಾಗಿದೆ.
ಆದರೆ ಅವರ ಭೇಟಿ ಮಾಡಲು ನೀವು ನಿಮ್ಮ ಜೀವ ಯಾಕೆ ಒತ್ತೆ ಇಡುತ್ತೀರಿ ಸ್ವಾಮಿ?
ಒಮ್ಮೆ ನಿರ್ಧಾರ ತೆಗೆದುಕೊಂಡ ಮೇಲೆ ಕಷ್ಟದ ಬಗ್ಗೆ ಯೋಚನೆ ಮಾಡುವ ಹಾಗಿಲ್ಲ.
ಯಶೋಧರ ಭಯಭೀತಳಾಗಿದ್ದರಲ್ಲಿ ತಪ್ಪಿಲ್ಲ. ಯಾಕೆಂದರೆ ಶಂಭುನಾಥ್ ಚಾಣಕ್ಯನ ತಂದೆ, ಚಾಣಕ್ಯನ ಮಿತ್ರ ಹಾಗೂ ಚಾಣಕ್ಯನ ಹಿತವನ್ನ ಬಯಸ್ತಿದ್ರು. ಜೊತೆ ಜೊತೆಗೆ ಅವರು ಧನಾನಂದನ ಆಸ್ಥಾನದಲ್ಲಿ ಮಂತ್ರಿ ಕೂಡ ಆಗಿದ್ರು. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಿದ್ದಲ್ಲಿ ಈಗಲೇ ಕೇಳಿ ಆಚಾರ್ಯ ಚಾಣಕ್ಯರ ಜೀವನದ ಮಹಾಕತೆ ಚಾಣಕ್ಯ ನಿಮ್ಮ ಪಾಕೆಟ್ ಎಫ್ಎಂನಲ್ಲಿ.